ಏನಪ್ಪ ಹೆಂಗಿದಿ? ಓಹೋ, ಏನು ಆಕಾಶ ಸಾಹೇಬ್ರು, ನೀವು ಹೇಳ್ಬೇಕು ಹೆಂಗಿದ್ದೀರಿ ಅಂತ ನಮ್ ಕೇಳಿದ್ರೆ.
ನೀವಾರೇ ಕಲರ್ ಕಲರ್ ಅಕ್ಕಿಗಳು ನೋಡ್ತಾ ಇರ್ತೀರಿ, ನಾವೇನು ಹೇಳೋದು? ಇನ್ನೇನಪ್ಪ ಹೆಂಗಿದ ಹಾಸ್ಟ್ಲು ಅಡ್ಜಸ್ಟ್ ಆಯ್ತದ?
ಹ್ಞೂ ಅಡ್ಜಸ್ಟ್ ಆಯ್ತದ, ನೀನು ಸೇರ್ಕೊಬಿಡ್ಬೇಕಾಗ ಅಲ್ಲೇ.
ಏ ನಮ್ಮ ನಮ್ಮ ಅಪ್ಪನ ಬಿಟ್ಟು ಇರಕ್ಕಿಲ್ಲ ಕಣಪ್ಪ ನಾನು. ನಾನು ಅದಕ್ಕೆ ಸೇರ್ಕೊಂಡಿಲ್ಲ ನಾನು.
ಏ ನಾನು ಅಷ್ಟೇ ಸೇರ್ಕೊಳ್ಳೋದೇ ಬೇಡ ಕಡಿದೆ. ಸುಮ್ಮನೆ ಇಲ್ಲೇನು ಮಾಡಕ್ಕೆ ಅಂದ್ಬಿಟ್ಟು ನಮ್ಮ ನಮ್ಮ ಅಪ್ಪನ ಸೇರಿಸಿದ್ರು ಎಲ್ಲರೂ ಅಚ್ಚುಕಟ್ಟಾಗಿ ಓದ್ತಾರೆ ಅಂದ್ಬಿಟ್ಟು.
ಏನೋ ಚೆನ್ನಾಗಿ ಓದ್ಕಪ್ಪ, ನೀವರೇ ಇಂಗ್ಲೀಷ್ ಮೀಡಿಯಂ ಕಾಲೇಜ್ಗೆ ದೊಡ್ಡ ದೊಡ್ಡ ಕಾಲೇಜ್ ಸೇರ್ಕತ್ತೀರಿ, ನಮ್ಮತ್ತೆ ಬಡವ್ರಿಗೆ ಯಾವ್ದ ಮಜ್ಜಿನರೇ ದುಡ್ಡು ಮಡ್ಗದೆ ಚೆನ್ನಾಗಿ ನೀವಾರ ಸೇರ್ಕತ್ತೀರಿ, ನಮಗೆ ಯಾರಪ್ಪ ಕೊಡೋರು?
ಯಾಕಂಗಂದಿಯೇ? ಬೇಕಾದ್ರೆ ಬಂದು ಸೇರ್ಕೊ, ನಮ್ಮ ಅಜ್ಜಿಗೆ ಬಿಟ್ಟು ಇಸ್ಕೊಡ್ತೀನಿ ಪೀಜ್ ಬೇಕಾರೆ.
ಬೇಡ ಗೆಳೆಯ, ಅಷ್ಟೊಂದಲ್ಲ ನಮ್ಗೆ ಅಷ್ಟೇ ಸಾಕು. ಮಾವ
ಇಳಿ ಕೆಳಕ್ಕೆ, ಇಳಿ ನೋಡಲಿ, ಇಳಿಲೇ
ನಾನು ಇಳಿಯಕ್ಕಿಲ್ಲ ನಾನು. ಮಾವ ಕರ್ಕೊ ಹೋಗು ಅಲ್ತಕ್ಕೆ.
ಇಳಿ ಕೆಳಕ್ಕೆ.
ಮಾವ ಮಾವ ನಾನು ಇಳಿಯಕ್ಕಿಲ್ಲ, ಕರ್ಕೊಂಡು ಹೋಗು ಮಾವ. ಮಾವ ಅಲ್ತ ಕರ್ಕೊಂಡು ಹೋಗು, ಕೂತು ಮರಿ ಮಾಡ್ಕೊಂಡು.
ಇಳಿ ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಇಳಿದ್ರು ಸರಿ ನೀನು ಇಳಿ ಕೆಳಕ್ಕೆ, ಎತ್ತಾಕ್ತೀನಿ ಈಗ.
<laughs> ಏನ್ ಸಿಸೆ ಇದು, ಏನ್ ನಿನ್ ಸಮಾಚಾರ?
ಇವಳು ಕಾಟ ತಡೆಯಕಾಯ್ತಲ್ಲ ಕಣಪ್ಪ ನನ್ಗಂತುವೆ.
ನಾ ಗೊಡ್ರ ಗಂಡವನೇ ಕಣ್ಕಿದಾಕ್ಬಿಡ್ತೀನಿ, ಏನಂತ ಇದ್ದಿಲ್ಲ? ಏಯ್ ನಾನೇನಂದೆ, ಇಳಿ ಕೆಳಗೆ. ಎತ್ತು ಕೂತಾಳೆ ಕೂಸು ಮರಿ ಎಳೆ ಮಗುವ ನೀನು. ಹ್ಮ್ ನನ್ ಗಂಡನ್ ಕೂತು ನಾನು ಹೆಂಗಾರು ಇರ್ತೀನಿ, ನಿನ್ಗೇನು? ಹಾ ನಿನ್ ಗಂಡ? ಹ್ಮ್ ನಮ್ಮ ಅಜ್ಜಿ ಹೇಳದೆ ನನ್ಗೆ, ಆಕಾಶನೇ ನಿನ್ ಗಂಡ, ಅವನ್ಗೆ ಮದ್ವೆ ಮಾಡ್ತೀವಿ ನಿನ್ನ ಅಂತ ಗೊತ್ತಾ?
ನೀನು ಆಯ್ತಾ ನಿನ್ನ ಮದುವೆ? ಇಳಿದ್ರು ಸರಿ, ಈಗ ನಾನು ಮಾತ್ರ ಎತ್ತಾಕ್ಬಿಡ್ತೀನಿ ನಾನು ಕೆಳಕ್ಕೆ.
ಅಯ್ಯೋ ಮಜಾ ಬಿಡು ಸುಮ್ಕಿರತ್ತಾಗೆ, ಇಲ್ಸ್ ಮಜಾ, ಹುಷಾರಾಗಿ ಇಲ್ಸು.
ಏ ಕಪ್ಪೆ ಕಚ್ಕೊಳ ಕಚ್ಕೊಂಡಳ ವಾಟರ್ ಕಪ್ಪೆ ಹಂಗೆ. ಐ ಇಳಿ ಕೆಳಕ್ಕೆ.
ಮಾವ ಮಾವ ಕೂತು ಮರಿ ಮಾಡ್ಕೊಂಡು ಊರ ಒಂದ್ ಡ್ರೋನ್ ತುತ್ತುಸ್ಕ ಬಾ ಮಾವ, ನಿಂದ ಅಮ್ಮ ಯಾಕನ್ ಮಾವ?
ಇಳಿ ಅಂದೆ.
ಅಯ್ಯೋ ಇಲ್ಲಿ ಬಂದ್ ಕೂತಿದ್ಯವ, ಅಯ್ಯೋ ಕೂಸು ಮರಿ ಮಾಡ್ಕೊಂಡು ಕುಂಸ್ಕೊಂಡಿದ್ಯಲ್ಲ ಮಗ.
ಏ ಅಜಯ್ ಬೈ ಇಳಿಸ್ಕೊ ಕತೆ, ಕೂಸು ಮರಿ ಬೇರೆ ಮಾಡ್ಕತೀನಿ ಇವಳನ್ನ ಕತೆ ನಾನು. ಏ ನೋಡಿಲಿ ಹೆಂಗೆ ಕೂತವಳೆ. ಅಜ್ಜಿ ಇಳಿಸ್ಪ ಅಜ್ಜಿ.
ಅಯ್ಯೋ ಇಲ್ಲ ಸುಮ್ನಿರ್ಲ ತಗೆ. ಅವ್ವ ಇಳಿವ ಇಳಿವ ಮಾವ ಬೈತಾನೆ, ಇಳಿ. ನಾನು ಇಳಿಯಕ್ಕಿಲ್ಲ, ನನ್ನ ಒಂದ್ ರೌಂಡ್ ಸುತ್ತಿಸ್ಕ ಬರ್ಬೇಕು ಊರಲ್ಲೆಲ್ಲವ, ಆಮೇಲೆ ಇಳಿಯೋದು ನಾನು.
ಅಜ್ಜಿ ನಿಂದ ಅಮ್ಮ ಇಳಿಸು, ಎಲ್ಲ ಆಡ್ಕತ್ತಾರ ನಗಿತಾರ ನೋಡಿ, ವಾಟರ್ ಕಪ್ಪೆ ಕಚ್ಕೊತಲ್ಲ ಅಂತ ಕಚ್ಕೊ ಕೂತವಳೆ, ನಂಗೇನು ಇಳಿಸು ನೀನು.
ಎಷ್ಟೇ ನಿನ್ ಮದ್ವೆಗಳಲ್ವಲ್ಲ
ಹ್ಞೂ ಆಯ್ತಿನ ಬಾ, ಒತ್ಕೊತಿರ್ತೀನಿ ಇವಳನ್ನ ಕುಸುಮರಿ ಮಾಡ್ಕೊಂಡು ಊರಲ್ಲೆಲ್ಲವ ಮದುವೆ ಆಗ್ಬಿಟ್ಟು. ನಾನು ಮದ್ಗಿದ್ ಬೇಕಿಲ್ಲ, ನನ್ನ ಕನ್ಸು ಗಿನ್ಸು ಕಾಣ್ಬಿಡ ನೀನು. ನೋಡಿಲಿ ಹೆಂಗ ಹೊಟ್ಟೆ ಉರ್ಸೋಳ ನನ್ನ. ಇಳ್ಸಜ್ಜಿ.
ಮಾವ ಹೋಗು ಮಾವ, ನೀನು ಹಂಗನ್ಬೇಡ ನನ್ನ ಮದ್ವೆ ಆಗು ಮಾವ, ಚಂದಾಗಿ ನೋಡ್ಕೊತೀನಿ ನಿನ್ಗೆ, ಅಡ್ಗೆ ಮಾಡ್ಕೊಡ್ತೀನಿ, ಆಮೇಲೆ ಸಾರು ಮಾಡ್ಕೊಡ್ತೀನಿ, ಪಾಯಸ ಮಾಡ್ಕೊಡ್ತೀನಿ, ಎಲ್ಲನೂ ಕಲ್ತ್ಕೊತೀನಿ ಕಣ್ ಮಾವ.
ಅಜ್ಜಿ ಎತ್ತಾಕನ ಇಳ್ಸ್ಕೊಂಡಿಯಾ?
ಇಳಿಲ್ಲ ಬಾ, ಇಳಿ ಇಳಿ ಬವ್ವ ಬಾ. ಆಯ್ತು ಮಾವ ಬೇಜಾರ್ ಮಾಡ್ಕೊತಾನೆ.
ಅಜ್ಜಿ ಕರ್ಕೊಂಡೋಗಿ ಮನೆಗೆ.
ಬವ್ವ ಬಾ, ಮಾವ ಬೈತಾನೆ, ಬಾ ಮನೆಗೆ ಹೋಗದ. ಮಾವ ಸೀಬಿಕಾಯಿ ಕುಯ್ಕ ಬಂದ್ ಕೊಡು.
ಹೋಗೋ ಮನೆಗೆ ಹೋಗು, ಮಕ ಸೇರ್ಸಿ ಹೊಟ್ಟು ಕಳ್ಸ್ಬಿಟ್ಟನು.
ನೋಡು ಹೆಂಗಂತಾನೆ ಮಾವ, ಇವನ್ ಕೆಟ್ಟ ಮಾವ ಇವನು.
ಹೊಡೆದ್ರೆ ಹೆಂಗೆ ಹೊಡ್ತೀನಿ ಗೊತ್ತಿಲ್ಲ, ಹೋಗಿ ಮನೆಗೆ. ಅಜ್ಜಿ ಕರ್ಕೊಂಡೋಗು.
<laughs> ಕರ್ಕೊ ಹೋಯ್ತೀನಿ ಸುಮ್ಕಿಲ್ಲ ಮಗ, ಕರ್ಕೊ ಹೋಯ್ತೀನಿ ಸುಮ್ಕಿರು. ಏನ್ ಮಚ್ಚ ಏನಿದ್ದಿನ ಕತೆ?
ಟಾರ್ಚರ್ ಆಗ್ತದೆ. ನಾಲ್ಕು ದಿವಸ ರಜಾ ಇತ್ತು ಅಂದ್ಬಿಟ್ಟು ನಿಮ್ದೇ ಮನೇಲಿ ಇದ್ಬಿಟ್ಟು ಹೋಗೋದಂತ ಬಂದ್ರೆ ಬಂದು ತೊಡಿಕೊಂಡ್ ಕೂತೊಳೆ ಕಣೋ. ಇತ್ತು ನನಗಂತೂ ನಿಮ್ದೇನದೇ ಇಲ್ಲ.
ಏನ್ ಮಚ್ಚ ನಿನ್ ಮದ್ವೆ ಆಗಕ್ಕೆ ಅಂತ ಇದ್ದಾಳ?
ಇತ್ತು ಸಣ್ಣದ್ರಲ್ಲೇ ಹಂಗೆ ಅಂದ್ಬಿಟ್ಟಿದ್ರಂತೆ, ಮುದ್ಲಕ್ಷ್ಮಿ ಮಗಳನ್ನ ಮಾಡ್ಕೋಬೇಕು ಮಾಡ್ಕೋಬೇಕು ಅಂತ ನಮ್ಮ ಅಪ್ಪನೂ ನಮ್ಮ ಅಮ್ಮ ನಮ್ಮ ಅಜ್ಜಿಯರೆಲ್ಲವ ಅದಕ್ಕೆ ನನಗೆ ಟಾರ್ಚರ್ ಕೊಡ್ತಾರೆ. ಅವ್ರವ್ರ ತೀರ್ಮಾನ ಮಾಡ್ಕೊಬಿಟ್ರೆ ಅದಕ್ಕೆ ನಾವು ಒಪ್ಕೊಬಿಡಕ್ಕದ ಮಚ್ಚ. ಇವಳು ಕಟ್ಕೊಂಡು ಹೊಡ್ದಾಡಕ್ಕದ ಯಪ್ಪ, ಹೆಂಗೆ ಸಾಯಕ್ಕದ ಹೇಳಿ ಇವ್ನು ಹೊಡ್ದ ಇವ್ಳು ಕಟ್ಕೊಂಡು. ನನಗಂತ ಅವೆಲ್ಲ ಸೀನಿಲ್ಲ ಕಣಪ್ಪ. ನನಗಂತೂ ಒಂಚೂರು ಇಷ್ಟ ಇಲ್ಲ ನನಗೆ. ನಾನು ಮೊದಲು ಹಾಸ್ಟ್ಲಿಗೆ ಹೊಂಟೋಗ್ಬಿಡ್ಬೇಕು.
ಏನೇ ಸುಮ್ಕಿರ್ ಮಚ್ಚ, ಹುಡುಗಿ ಚೆನ್ನಾಗದೆ. ಆಮೇಲೆ ನಿಮ್ಮ ಅವ್ರ ಮನವೇ ಅವರು ಶ್ರೀಮಂತರೇ ಅಲ್ವಾ, ಆಸ್ತಿ ಪಾಸ್ತಿ ಎಲ್ಲ ಇರೋದೇನು. ಸುಮ್ಮನೆ ಆರಾಮಾಗಿ ಸೆಟ್ಲಾಗು ಜೀವನದಲ್ಲಿ, ಇನ್ನೇನಾಗಬೇಕು ನಿನ್ಗೆ?
ಇವಳನ್ನ ಕಟ್ಕೊಂಡು ಇವಳು ಇರ್ತೀಯದ ಹೆಂಗೆ ಬಳಕದ ಮರ್ಯಾ? ಇದೊಳ್ಳೆ ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಂತ ಇದೆಯೇ. ಇದ್ರ ಗುಟ್ಟು ಬಾಳಕದ ಅದೇ ಪ್ರಾಣಿಗಳ ಹಂಗೆ ಆಗ್ಬೇಕಾಯ್ತದ ಅಷ್ಟೇ ನಾವು. ಇದು ದಡ್ಬಡಿದು.
ಬಿಡು ಮಚ್ಚ, ಇವತ್ತಿನ ಕಾಲದ ಹುಡುಗಿರಿಗೆ ಎಷ್ಟೋ ಮುಗ್ಧತೆ ಅನ್ನೋದೇ ಹುಡುಗಿ ನಿಜವಾಗ್ಲೂ. ಇರ್ಲಿ ಬಿಡು ಮಚ್ಚ, ತಲೆಗೆಸ್ಕೊಬೇಡ, ಅತ್ತೆ ಸಪ್ಕದಿ. ಇನ್ನೇನ್ ಮಚ್ಚ, ಯಾವ್ದಾರ ಲವ್ ಪವು ಅಂತ?
ಹಂಗೇನಿಲ್ಲ ಮಚ್ಚ.
ಏನೋ ಏನ್ ಸಮಾಚಾರ ಏನೋ ಅದೇ ನೀನ್ ನೋಡೋ ಗೊತ್ತಾಕಿಲ್ವಾ? ಏನ್ ಹೇಳೋ ನನ್ ಕೊಟ್ಟಿಲಕ್ಕಿಲ್ವಾ? ಏನ್ ಮಚ್ಚ?
ಹ್ಞೂ ಮಚ್ಚ, ನಾನೊಂದು ಹುಡುಗಿ ಇಷ್ಟಪಟ್ಟಿನಿ.
ಆ ಇಷ್ಟಪಟ್ಟಿದ್ಯಾ? ಮತ್ತೆ ಹೇಳ್ಬಿಡ್ಬೇಕಾ ಮನೆಗೆ? ಹ್ಮ್
ಏ ಈಗ ನಾನು ಇನ್ನೇನು ಇನ್ನೊಂದು ವರ್ಷ ಓದಿದ್ರೆ ಮುಗೀತು, ಅದಾದ್ಮೇಲೆ ಹೇಳೋದು ಅಂದ್ಬಿಟ್ಟು ಸುಮ್ಮನೆ ಇವ್ನಿ. ಅದ್ರ ಮಧ್ಯದಲ್ಲಿ ಇವೇನೊಂದು ಕಾಟ ಬೇರೆ, ಹೆಂಗೆ ಹೇಳೋದು ಅಂತಲೇ ಗೊತ್ತಾಯ್ತಿಲ್ಲ. ನಮ್ಮ ಅಜ್ಜಿ ಹೆಂಗೆ ಒಪ್ಸೋದು ಅನ್ನೋದೇ ಹುಚ್ಚು ಬಂದದೆ ಕಣ್ ಮಚ್ಚ.
ಸರಿ ಸರಿ ಆಯ್ತು ಬಿಡು ಮಚ್ಚ, ಹೆಂಗಾರ ಮಾಡಿ ಒಪ್ಸ್ಬಿಟ್ಟು ಆಗುವಂತೆ. ಈ ಹುಡುಗಿನೂ ಒಳ್ಳೇದೇ ಒಟ್ಟಿಗೆ.
ಈ ಕೋತಿ ಮರಿ ಕಟ್ಕೊಂಡು ವಾಡ್ದಾಡಕ್ಕದ ಸುಮ್ಕಿರ್ ಮಚ್ಚ. ನೋಡಕ್ಕೆ ಒಳ್ಳೆ ಲಕ್ಷಣ, ಬುದ್ಧಿವಂತೆ, ಸಖತ್ತಾಗಳೆ ಹುಡುಗಿ ಮಾತ್ರ.
ಓ ಹಂಗಾರೆ ನೀ ಹುಡುಗಿ ಕೈಯಯ್ಯ ನೋಡ್ ಮಚ್ಚ, ಈ ಹುಡುಗಿ ಪಾಪ ಭಾಳ ಹಚ್ಕೊಬಿಟ್ಟದೆ. ಹಚ್ಕೊಳಕಿನ್ ಮುಂಚೆಗೆಯ ಕಡ ಖಂಡಿತವಾಗಿ ಹೇಳ್ಬಿಡು ನೀನು. ಏನ್ ಕಂಡೀಷನ್ ಆಗಿ ಹೇಳ್ಬಿಟ್ಟು ಅದೇನು ತೀರ್ಮಾನ ಮಾಡ್ಕೊಬಿಡು ಈಗಲೇ. ಆಮೇಲೆ ಸುಮ್ಮನೆ ಆ ಹುಡುಗಿ ಮನ್ಸಲ್ವೇ ಪ್ರೀತಿ ಗೀತಿ ಅಂತ ಹುಟ್ಟುಬಿಟ್ಟು ನಾಳೆ ದಿವ್ಸ ನಿರಾಸೆ ಆಗೋದು ಬೇಡ.
ಯಾವ ಬದನೆಕಾಯಿ ಪ್ರೀತಿ ಬರೋದಿದ್ಕೆ ದಡ್ಬಡಿದ್ಕೆ ಕೂತ್ ಕೂತಿಂಗ ಆಡ್ತದೆ. ಅವಳನ್ನೇ ರೊಚ್ಕೊಳಕ್ಕೆ ಹೇಳಿದ್ರು ನಾನು ಬಾಯ್ಬಿಟ್ಟೆ ಹೇಳ್ತೇನೆ, ಇನ್ನೇನು ಹೇಳಕ್ಕದು? ನಮ್ಮ ಅಜ್ಜರ್ಗೂ ಹೇಳಿನಿ ನಾನು, ನಮ್ಮ ಅಮ್ಮಗೂ ಹೇಳಿನಿ ಇಷ್ಟ ಇಲ್ಲ ಕಣಮ್ಮ ನನಗೆ ಅಂತ. ಆದರೆ ಈ ಲವ್ ವಿಷಯ ಹೇಳಿಲ್ಲ ಅಷ್ಟೇ ನಾನು. ನನಗಂತೂ ಇಷ್ಟ ಇಲ್ಲ ಇವಳು.
<laughs> ಒಳ್ಳೆ ಕಾಮಿಡಿ ಮಚ್ಚ, ನಿನ್ ಲೈಫ್ ಸ್ಟೈಲ್ ಅನ್ಸ್ಕೊಂಡ್ರೆ ನಗ್ ಬರ್ತದೆ.
ಹ್ಞೂ ನೋಡಿ, ನಾನು ಪೀಕ್ಲಾಟ ನಿನ್ನೆ ಹೆಂಗೆ ತಮಾಷೆ ತಗೋತಾ ಇದೀಯ ಅಂತ.
ಹಂಗಲ್ಲ ಮಚ್ಚ, ಒಂಥರ ಕಾಮಿಡಿ ಆಗದೆ ನಿಮ್ ಲೈಫು.
ಏನು ಕಾಮಿಡಿ ಆಗಿದ್ದದು ಏನೋ ಮಚ್ಚ. ಬಾ ಓಟು ತಿರ್ಗಾಡ್ಕೊ ಬರೋದ.
ಸರಿ ಸರಿ ನಡಿ ಮಚ್ಚ. ಅಜ್ಜು ಮಾವ ಯಾವಾಗ್ಲೂ ನಂಗೆ ಬೈತಾನೆ ಇರ್ತಾನೆ, ಹೋಗು ನಾನು ಅವ್ನ ಮದ್ವೆ ಆಗಕ್ಕಿಲ್ಲ. ನೀನ್ ಹಂಗ ಆಡೋದು ಇನ್ನೇನವ? ನೀನು ಪ್ರೀತಿಯಿಂದ ಮಾತಾಡ್ಸ್ಕೊಂಡು ಪ್ರೀತಿಯಿಂದ ಮಾತಾಡ್ಕೊಂಡು ಅಚ್ಚುಕಟ್ಟಾಗಿ ಇರಬೇಕು. ನೀನು ನೋಡ್ರಿ ಹಿಂಗೆ ತಲೆ ಕಟ್ ಮಾಡ್ಸ್ಕೊ ಬಂದಿದ್ಯಾ, ಚೆನ್ನಾಗಿದ್ದೆ ನೀನು. ಅಚ್ಚುಕಟ್ಟಾಗಿ ತಲೆ ಬೆಳೆಸ್ಕೊಂಡು ಹೆಂಗ್ ಲಕ್ಷಣವಾಗಿ ಎಷ್ಟು ಚೆನ್ನಾಗಿ ತಲೆ ತುಂಬ ಹೂ ಮಾಡ್ಕೊಂಡು ಇದ್ರೆ ಇಷ್ಟ ಆಯ್ತದೆ. ನೀನು ಗಂಡ ಇದ್ದಂಗೆ ಆಡಿದ್ರೆ ಓಡೋಗಿ ಹಂಗೆ ಕೂಸುಮರಿ ಮಾಡ್ಕೊ ಅಂತ ನಗಿತೀಯಲ್ಲ ನೀನು. ಹಂಗಾದ್ರೆ ಯಾರ ತಾನೇ ಪ್ರೀತಿ ಹುಟ್ಟೋದು? ನೀನು ಒಂಚೂರು ನ್ಯಾಯ ನಾಜ ಕಲ್ತ್ಕೋಬೇಕು ಕಣವ, ಹಂಗಂದ್ರೆ ಅದದ. ಅದೇ ನ್ಯಾಯ ನಾಜಕ್ಕು ಅಂದ್ರೆ ಎಲ್ಲಿರ್ತದೆ ಅದು? ತಗೊಬರದ ನಡಿ ಅಜ್ಜಿ. ಅಯ್ಯೋ ದಡ ಮುಡದೆ, ನ್ಯಾಯ ನಾಜಕ್ಕೆ ಕಾಸು ಕೊಡ್ತಾರಂಗಿದ್ದದ? ನಿನ್ಗೆ ಹೆಂಗೆ ಹೇಳ್ಕೊಡೋಣ ನಾನು? ಎಲ್ಲಾನು ಕಡ್ಡಿಲ್ ಬರ್ದಂಗೆ ಹೇಳ್ಕೊಡ್ಬೇಕು ನಿನ್ಗೆ ಕಂತ ಹೋಗು ನಿನಗೆ. ಸುಮ್ಕಿರ ಆಯ್ತು, ಏನಿಲ್ಲ ಅತ್ತೆಗೆ ಹೇಳಿರಿ ನಾನು. ಹಾಂ ನೀನೇನು ತಲೆಗೆಡ್ಸ್ಕೊಬೇಡ ನೀನು, ಆಯ್ತಾ? ಮದುವೆ ಮಾಡ್ಕತ್ತದೆ ಆಕಾಶ ನಿನ್ನ ಗಂಡ ಅಂತ ಅವತ್ತು ತೀರ್ಮಾನ ಆಗದೆ ಇವತ್ತು ತೀರ್ಮಾನ ಆಗದೆ ನಾಳೆಕ್ಕೂ ಹಾಗೆ ಆಯ್ತದೆ. ಅದ್ರ ಮೇಲೆ ನನಗೇನು ಬಲ್ ಭಾಳ ನಂಬಿಕೆ ಅದೇ. ನೀನು ಅಷ್ಟೇ ಅಚ್ಚುಕಟ್ಟಾಗಿ ಈಗ S S L C fail ಆಗಿದ್ದೀಯೆ, ಎಲ್ಲಾನು ಸೊರೆ ತಗೊಂಡು ಚಂದಾಗಿ ಓದ್ಕ ಓದಕ್ಕಾಗ್ದವ್ರು ಸಿಕ್ಕಿಲ್ಲ ಒಕ್ತನ ಅನ್ನೋದು ಅಚ್ಚುಕಟ್ಟಾಗಿ ಕಲಿ ಆಯ್ತಾ? ಅಡುಗೆ ಮಾಡೋದು, ಸಾರು ಮಾಡೋದು, ಹಿಟ್ಟು ಮಾಡೋದು ಎಲ್ಲ ಕಲ್ತ್ಕೋಬೇಕು ನಾವೇ. ಹ್ಞೂ ಇಲ್ಲಾಂದ್ರೆ ಆದದ. ಅಯ್ಯೋ ನನ್ಗೆ ಯಾಕೆ ಮದನೆ, ಅತ್ತೆ ಇರ್ತದಲ್ಲ, ಅತ್ತೆನೇ ಅಡ್ಗೆ ಮಾಡ್ತದೆ, ಅತ್ತೆನೇ ಮಾತ್ರ ಉಂತೀನಿ ಆಕಿವಾ. ವಾಸಿಯಾಗಿ ಬಂದ್ಮೇಲೆ ನೀನ್ ಮಾಡ್ಬೇಕು ಕಣವ, ನಿಮ್ಮ ಅತ್ತೆನೇ ಮಾಡಿಕೊಳ್ಳ ನಿನ್ಗೆ. ಸರಿ ಆಯ್ತು ಬಿಡು ನಿಂದೊಳೆ, ನಡಿ ಹೋಗದೆ, ನಡಿ ನಡಿ ಆಯ್ತು. ಸುಮ್ಮನೆ ಅಲ್ಲಿ ಮನೇಲಿ ಕುತ್ಕೊಂಡು ಬೇಜಾರಾಯ್ತದೆ ಇಲ್ಲೇ ಅಲ್ತ್ ನನ್ ತಿನ್ನದ. ಆಲೆ ಎಣ್ಣ ಕುಂತಿದ್ದ ಬಾಳಸ್ ನಾನು ಕಾಯಿ ಕಣವ, ಕಾಯಿ ಕಾಯಿ ತಿಂದ್ರೆ ಬೇಜಾರಂದಿದ್ದದ, ಕಾಯಿನ ತಿಂತೀನಿ. ಅಯ್ಯೋ ಲಾಲ ಲಾಲ ಕಣವ ಲಾಲ ಇದು.
ಓಹೋ ಯಾವಾಗ ಬರ್ತಿದ್ದು?
ಊರ್ಗೆ ಹೋಗಿದ್ನಲ್ಲ, ಕರ್ಕ ಬಂದೆ ಕಣಪ್ಪ.
ಯಾಕವ, ಯಾಕೆ ಸಪ್ಕಿದಿ?
ಮಾವ, ಹೋಗು, ನಿನ್ ಮಗ ತರಿಲಕತ್ತೆ, ಅವನ್ನ ಕಾಲೇಜ್ ಕಲ್ಸ್ಬೇಕನ್ ಮಾವ, ದೂರ ಅಂಕ ಜಾಸ್ತಿ ಆಗ್ಬಿಡ್ತದೆ ಅಲ್ಲಕನ್ ಮಾವ. ನನ್ನ ಕೂತು ಮರಿ ಮತ್ಕೊಂಡು ಊರಲ್ಲೆಲ್ಲ ತುತ್ತುತ್ಕ ಬಂದ್ರೆ ಹೆಂಗಂತಾನೆ ನೋದು ಜಗಳಗಂತ.
<laughs> ಊರಲ್ಲೆಲ್ಲ ಸುತ್ತಿಸ್ಬೇಕಾ ನಿನ್ನ ಓದ್ಕೊಂಡು? ಎಳೆ ಮಗುವ ನೀನು. ಆಹಾ, ಬುದ್ಧಿ ಕಲಿದೆ ಯಾವಾಗ ನೀನು?
ಅಯ್ಯೋ ನೋಡಪ್ಪ ನೋಡು ಹೆಂಗ ಆಡಾಡು ಅಂತ, ಹೆಂಗ್ಲ ಮಾಡೋದು ಹಿಂಗ ಆದ್ರೆ ಮಗ.
ಓ, ಕಾಣೆ ಕಾಣೆ ಹೆಂಗ್ ಮಾಡೋದಿದ್ನ? ಓ.
ಎಲ್ಲಿ ಹೋಯ್ತಿದೀವ? ಇಲ್ಲ ಅದು ಬರ್ತೀನಿ. ಅಯ್ಯೋ ಮಗ ನೋಡ್ಲ ಹೆಂಗಾಡ್ತಾಳೆ. ಅಯ್ಯೋ ಅವನ್ಗಿಂತ ಹೆಚ್ಚಾಗ್ಬಿಟ್ಲಕಲ್ಲ, ಎಲ್ಲಾರ ಅಪ್ಪನಂಗೆ ಬುದ್ಧಿವಂತ ಆಗ್ಬಿಡ್ತಾನೆ, ಅವನಂಗೆಲ್ಲ ಅಲ್ನಂಗೆ ಹುಟ್ಟದಲ್ಲಪ್ಪ. ಏನ್ ಹಿಂಗ ಆದ್ರೆ ಮಗ?
ಏನು ಮಾಡೋಕ್ಕಾದದು ಬಿಡವ, ಯಾರೇ ಏನು ಬೇಕು ಅಂತ ಎತ್ತಿದಾಳ, ಏನು ಮಾಡೋಕ್ಕಾದದು? ಬೇಡ ಸುಮ್ಕಿರು, ಬೇಜಾರು ಮಾಡ್ಕೊಬೇಡ ನೀನು.
ಅಯ್ಯೋ ಬೇಜಾರಂತಲ್ಲ ಕಣಪ್ಪ, ಹಿಂಗ ಅವಳೆ ಇವಳೆ ಯಾರು ತಕೋ ಹೋದರು, ಹೆಂಗ್ ಬಾಳ್ಸರು ತಗೊಂಡು ಹೋದರ್ತಾನೆ ಅಂತ ಅದೇ ಒಂದು ಯತ್ನೆ ಕಲ ಮಗ ನನಗೆ.
ಯಾಕೆ ತಲೆಗೆಡ್ಸ್ಕೊಂಡು ಯಾಕೆ ಸುಮ್ಮ ಮಾಡ್ಕೊಳಕೈತೆ? ಸುಮ್ಮನಿರವ, ಏನು ಪದೇ ಪದೇ ಅದನ್ನೇ ಹೇಳ್ತೀಯಲ್ಲ ನೀನು, ಹೇಳ್ತೇ ಅಲ್ವಾ?
ಏನೋ ಒಬ್ರಿಗೊಬ್ರು ಒಂದಕ್ಕೆ ಇರುವಲ್ಲ ಮಗ ಅವರು. ಈ ಬೆಣ್ಣಿನ ಮಾತಾಡ್ಕೊ ಹೋಯ್ತದೆ, ಅವನಿಗಂತೂ ವೆಣ್ಕಂಡ್ರೆ ಆಗೋಲ್ದು, ಏನು ಕೈಯೋ ಅಂತಾನೆ, ಅದೇನಾದದು ಏನೋ ಅಂತ ಅದೇ ಒಂದು ಯತ್ನೆ ಆಗ್ಬಿಟ್ಟದೆ.
ಅವ ಸುಮ್ಮನಿರು, ಮುಂದಿನ ವರ್ಷಕ್ಕೆ ಅದೇನು ನೋಡಕ್ಕೈತೆ ಮಾಡಕ್ಕೈತೆ ಮದುವೆ, ಸುಮ್ಕಿರವ. ಇನ್ನೂ ಒಂದು ವರ್ಷದ ಒಂದು ಓದೋದು ಮುಗಿಲಿ, ಅದಾದ ತಕ್ಷಣ ನಾವು ಹೇಳಿದ್ದಾಗ ಆಗ್ಲಿಲ್ಲ ಅಂದ್ರೆ ಬಡಿಯೋದನ್ನ ಕತ್ತರ್ಸಾಕ್ಬಿಡ್ತೀನಪ್ಪ. ಓ ಅವತ್ತು ಅದೇ ಮತ್ತು ಇವತ್ತು ಅದೇ ಮತ್ತು ನಾಳೆಗೂ ಅದೇ ಮತ್ತು ಯಾವತ್ತಿದ್ರು ನನ್ನ ತಂಗಿ ಮಗಳೇ ನನ್ನ ಮನೆ ಸೊಸೆ. ನೀನ್ಯಾಕೆ ತಲೆ ಕೆಡ್ಸ್ಕೊಂಡು ನೀನು? ನೀನೇನು ಯತ್ನೆ ಮಾಡ್ಬೇಡ, ಸುಮ್ಕಿರು. ಸೋಬಾಗಿನೂ ಅಷ್ಟೇ ಆಸೆ ಆಗವಳೆ ಕತೆ, ಮೊದ್ಲು ಇವಳನ್ನ ಮಗಿನ ಇವಳು ಮಾಡ್ಕೊ ಪೂಜೆನ ಮದುವೆ ಮಾಡ್ಕೋಬೇಕು ಅಂತ ಅಷ್ಟೇ ಆಸೆ ಆಗವಳೆ. ಏನಿಲ್ಲ, ನೀನು ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು, ನಾವಿಲ್ವಾ? ನೀನ್ಯಾಕೆ ತಲೆ ಕೆಡ್ಸ್ಕೊಂಡು ಕುತ್ಕೊಂಡು?
ಅದಕ್ಕೆ ಕಲ ಮಗ, ಅಯ್ಯೋ ಅವು ಎರಡು ಹೆಂಗೆ ಒಂದವು ಏನೋ, ಇವಳು ಬೇರೆ ಹಿಂಗೆ ಲಾಲ್ ಲಾಲ್ನಂಗೆ ಆಡ್ತದೆ, ಅವನು ಬೇರೆ ಕೈಯೋ ಅಂತಾನೆ. ಅದಕ್ಕೆ ಏನು ಕತೆ ಏನೋ ಅದದು ಏನೋ ಅನ್ಕೊಂಡು ಅದೇ ಒಂದು ಯತ್ನೆ ಕಣ್ ಮಗ. ಹ್ಞೂ ಏನೋ ಭಗವಂತ ಮಾಡ್ದಂಗೆ ಆಲಿ ಬಿಡು, ಯಾರನಲ್ಲಿ ಯಾರು ಬರೋಕ್ಕಾದದು.
ಸರಿ ನಡಿಯವ, ಆಯಿತು, ಹೊಟ್ಟೆ ಹಸಿತದೆ, ಮನೆಗೆ ಹೋಗದ.
ಸರಿ ಬಪ್ಪ ಬಾ, ಅದೆಲ್ಲ ಓದ್ಲ ಕಣೆ ನೋಡ್ಕೊಂಡು ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.